ಮಂದಿರಕ್ಕಿಂತ ಅಕಲ್ಪನೀಯ ಜೀವನ ರೂಪಿಸುವ ವಿದ್ಯಾಮಂದಿರ ನಮ್ಮ ಶಾಲೆಗಳು. ಖಾಸಗಿ ಶಾಲೆಗಳಿಗಿಂತ ಉತ್ತಮ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ದೊರೆಯುವಂತಾಗಬೇಕು ಎಂದ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ್ ಹೇಳಿದ್ದಾರೆ. ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆಯಿಂದ ನಿರ್ಮಿಸಲಾದ RMSA ಸರ್ಕಾರಿ ಪ್ರೌಢಶಾಲೆಯ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ದಶಮಾನೋತ್ಸವ ಸಮಾರಂಭ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ಸರ್ಕಾರ ನೀಡುವಷ್ಟು ಸಂಬಳವನ್ನ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೊಡೋದಿಲ್ಲ. ಆದರೂ ಕೂಡ ಫಲಿತಾಂಶ ಮತ್ತು ಕಲಿಸುವಿಕೆ ಉತ್ತಮವಾಗಿರುತ್ತೆ. ಶಿಕ್ಷಕರು ತಮ್ಮ ಜವಾಬ್ದಾರಿ ಅರಿತು ತಮ್ಮ ಸಂಬಳಕ್ಕೆ ನ್ಯಾಯ ಕೊಡುವಂತೆ ಶಿಕ್ಷಣ ಕೊಡಬೇಕು. ಖಾಸಗಿ ಶಾಲೆ ಅಂಕಿ ಅಂಶ ಕಲಿಸಿದ್ರೆ ಸರ್ಕಾರಿ ಶಾಲೆ ವಿದ್ಯೆ ಸರಳತೆ, ಬದುಕಿನ ಭಾವನೆಗಳನ್ನ ಕಲಿಸತ್ತೆ. ಬಡವರ ಮಕ್ಕಳು ಖಾಸಗಿ ಶಾಲೆಗಳ ಮಾದರಿಯಲ್ಲಿ ಶಿಕ್ಷಣ ದೊರೆತು ಎಲ್ಲರೂ ಕೂಡ ಸರ್ಕಾರಿ ಶಾಲೆಗೆ ಪ್ರವೇಶ ಪಡೆಯುವಂತಾಗಬೇಕು ಎಂದರು. ಕ್ಷೇತ್ರದ ಶಿಕ್ಷಣಾಧಿಕಾರಿ ಎಕೆ ಬಸಣ್ಣನವರ್, ಶಾಸಕ ಜಗದೀಶ್ ಗುಡಗುಂಟಿ ಮಾತನಾಡಿದ್ರು. ಹುಲ್ಯಾಳದ ಹರ್ಷಾನಂದ ಶ್ರೀಗಳು ಆಶೀರ್ವಚನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕೆಎಂ ಜಾನಕಿ, ಜಿಲ್ಲಾ ಪಂಚಾಯತ್ ಸಿಇಒ ಶಶೋಧರ್ ಕುರೇರ, ಎಸ್ಪಿ ಅಮರನಾಥ್ ರೆಡ್ಡಿ, ಉಪವಿಭಾಗದ ಅಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ಸಿಪಿಐ ಮಲ್ಲಪ್ಪ ಮಡ್ಡಿ, ಶಾಲಾ ಶಿಕ್ಷಣ ಇಲಾಖೆಯ ಬಿಕೆ ನಂದನೂರ, ಬಿಇಒ ಎಕೆ ಬಸಣ್ಣನವರ್, ಮುಖ್ಯೋಪಾಧ್ಯಾಯ ನಾರಾಯಣ ಶಾಸ್ತ್ರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತವ್ವ ಐನಾಪುರ್ ಉಪಸ್ಥಿತರಿದ್ದರು.
ನಿಮ್ಮ ಬುದ್ಧಿವಂತಿಕೆ, ದೊಡ್ಡಸ್ತಿಕೆಗೆ ಹಾಗೂ ನಿಮ್ಮ ಬ್ರಾಡ್ ಮೆಂಟಾಲಿಟಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕಡೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಕಡಿಮೆಯಾಗಿ ಈ ಪ್ರೈವೇಟ್ ಸ್ಕೂಲ್ಗಳ ಸಂಖ್ಯೆ ಹೆಚ್ಚಾಗಿದೆ. ಪ್ರೈವೇಟ್ ಸ್ಕೂಲ್ಗಳು ಹೆಂಗೆ ಅಂದರೆ ಅವರು ಕಮರ್ಷಿಯಲ್ ಆಗಿದ್ದಾರೆ. ಅವರು ಎಷ್ಟು ಮಂದಿ ಮಕ್ಕಳು ಬರ್ತಾರೆ, ಎಷ್ಟು ಫೀ ಕಟ್ತಾರೆ, ಅದರಂಗೆ ಬಿಲ್ಡಿಂಗ್ ಇಡ್ತಾರೆ, ಅದರಂಗೆ ಆ ಲೆಕ್ಚರನ್ನು ಕರ್ಕೊಂತ ಹೋಗ್ತಾರೆ. ಆದರೆ ಇಲ್ಲಿ ಹಣವಂತರಿಲ್ಲ, ವಿದ್ಯೆ ಕಲಿಬೇಕಂತಕ್ಕಂಥ ಆಸೆ ಇದೆ. ಒಂದು ಕಡೆ ಹಣ ಕೊಟ್ಟು ವಿದ್ಯೆ ಪಡ್ಕೊಳ್ಳೋದು ಕಡೆ ಒಂದು ಕಡೆ ಆದರೆ, ಹಣ ಇರಲಾರದೆ ನಾನು ವಿದ್ಯೆ ಬೇಕು ಅನ್ನೋರಿಗೂ ಸರ್ಕಾರಗಳು ಮುಂದೆ ನಿಂತು ಶಾಲೆ ಕಲಿಸ್ತಿದ್ರೆ, ಇದಕ್ಕೆ ಪೂರಕವಾದ ನಮ್ಮ ಗುರುಗಳು, ಗುರುಮಾತೆಯರು ನಾವೇನು ಪ್ರೈವೇಟ್ ಸ್ಕೂಲ್ಗಳಿಗಿಂತ ಕಡಿಮೆ ಇಲ್ಲ, ನಮ್ಮದು ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳಿ ನಮ್ಮ ಗುರುಗಳ ಇದೇ ಹೇಳ್ತಕ್ಕಂಥವ್ರು. ಏನಪ್ಪ ನೀನು ಗುರುನ ಮಾಸ್ತರಲ್ಲಿ ಆಯ್ತಾ, ಅದೇ ಹೆಡ್ ಮಾಸ್ಟರ್ ನೋಡಿ ಅವನಿಗೆ ಎಷ್ಟು ಗಟ್ಟಿತನ ಇತ್ತು ಅಂದರೆ ಆ ಮಾತು ಹಿಂಗೆ ಹೇಳ್ತಾ ಇರ್ತಾರೆ, ನೈಂಟಿ ನೈನ್ ಪರ್ಸೆಂಟೇಜ್ ನಾವು ಗೆಲುವು ಫಲಿತಾಂಶ ಗುರು, ನಿನಗೆ ಎಷ್ಟು ಹೆಮ್ಮೆ ಇದೆಯೋ ಅಷ್ಟೇ ನನಗೂ ಹೆಮ್ಮೆ ಇದೆ. ನಿಮ್ಗೆ ಅಭಿನಂದನೆ, ಒಳ್ಳೆ ಕೆಲಸ ಮಾಡಿದ್ರು ಗುರುಗಳು ಅಂತೇಳಿ. ಶಿಕ್ಷಣ ದುಬಾರಿ ಯುಗದಲ್ಲಿ ಸರ್ಕಾರಿ ಶಾಲೆಗಳಿಗೆ ಬೇಡಿಕೆ ಬರಬೇಕು. ಗುರುಗಳು, ಗುರುಮಾತೆಯರು, ನೀವು ಎಲ್ಲಿ ಪೈಪೋಟಿಗಿಳಿಬೇಕಂದ್ರೆ ಪ್ರೈವೇಟ್ ಸ್ಕೂಲ್ಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅಂತೇಳಿ ನೀವು ಹೇಳಬೇಕಾಗ್ತದೆ. ಕಾರಣ ಏನಂದರೆ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕಲಿತಕ್ಕಂಥದ್ದು ಅಂಕಿ ಸಂಖ್ಯೆ ninety nine, eighty nine, seventy nine ಅಂತಿದ್ರೆ, ನಮ್ಮ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ವವಿದ್ಯಾ ಕಲಿಸ್ಬೇಕಾಗ್ತದೆ. ಅಲ್ಲಿ ಜೈಲಿನಲ್ಲಿಟ್ಟು ಶಾಲೆ ಕಲಿಸಿದರೆ, ಪ್ರೈವೇಟ್ ಸ್ಕೂಲೆಲ್ಲ ಒಂದು ಜೈಲಿನಲ್ಲಿ ಇಟ್ಟಂಗೆ ಕಲಿಸ್ತಾರೆ. ನೀವು ಪ್ರೀ ಬರ್ಡ್, ಇಲ್ಲಿ ಸರ್ಕಾರಿ ಶಾಲೆ ಮಕ್ಕಳೆಲ್ಲ ಪ್ರೀ ಬರ್ಡ್, ಚೆನ್ನಾಗಿ ಕಲಿಬೇಕು, ಓದಬೇಕು, ಹೋಗ್ಬೇಕು. ಅಲ್ಲಿ ಇಷ್ಟೇ ನಿಮ್ಮ ತಾಯಿ ತಂದೆ ಅಲ್ಲಿ ನೋಡ್ತಾರೆ, ಇಷ್ಟು ದುಡ್ಡು ಕೊಟ್ಟಿದ್ದೀನಿ, ನೈಂಟಿ ಸೆವೆನ್ ಯಾಕೆ ಬಂತು ಮಗು, ನೈಂಟಿ ನೈನ್ ಬರಬೇಕಾಗಿತ್ತು ಅಂತಕ್ಕಂಥ ಮೆಂಟಾಲಿಟಿ ಪಾಲಕರೇನಿದ್ರೆ ದಯಮಾಡಿ ಅದನ್ನು ತೆಗೆದಾಕ. ಮಕ್ಕಳಿಗೆ ಬದುಕು ಶಾಲೆ ಮುಖ್ಯ ವಿನ ಆ ಪಡೆದ ಮಾರ್ಕ್ಗಳು ಮುಖ್ಯ ಆಗೋದಿಲ್ಲ. ನಿಮ್ಮ ಜಗತ್ತಿನಲ್ಲಿ ಬದುಕಬೇಕಾಗಿದೆ, ಬದುಕು ಶಾಲೆಗೆ ನೀವು ಮಹತ್ವ ಕೊಡಬೇಕು. ನಮ್ಮರಿಬ್ಬರು ಮೂರು ಮಂದಿ ನಮ್ಮ I S ಅಧಿಕಾರಿಗಳು ಬಂದಿದ್ದಾರೆ. ಅವ್ರು ಮೂರು ಮಂದಿ ನನ್ನ ತಿಳಿದಂಗೆ ಏನು ಪ್ರೈವೇಟ್ ಸ್ಕೂಲ್ದಾಗ ಕಲಿತು ನೀವು ಬಂದಿಲ್ಲ, ಹಾಂ ಸರ್ಕಾರಿ ಶಾಲೆಯಲ್ಲಿ ಕಲಿತು ಬಂದವರು ಮೂರು ಜನ I S officer. ಅಲ್ಲಿ ನಾವು ಸಾಧನೆ ಮಾಡಬೇಕಂದ್ರೆ ನಾವು ಎಲ್ಲಾದರೂ ಸಾಧನೆ ಮಾಡ್ಬೋದು. ಇವರು ನಾವು ಏನಾದ್ರು ಹೇಳಿದ್ರೆ ಇವ್ರಿಗೆ ಈ ಹಳ್ಳಿ ಬದುಕು ಎಲ್ಲವೂ ಗೊತ್ತಿರುತ್ತೆ. ಜೈಲ್ನಾಗಿಟ್ಟು ಶಾಲೆಗೆ ಬರ್ತಾರಲ್ಲ, ಅಂಕಿ ಸಂಖ್ಯೆ ಉಡುಪಿ, ಕಾರವಾರ, ಮಡಿಕೇರಿ, ಅಲ್ಲಿ ಕೆಲವರು ನಮ್ಮ ಶ್ರೀಮಂತರೆಲ್ಲ ರೊಕ್ಕ ಕೊಟ್ಟು ಅಲ್ಲಿಟ್ಟಿರ್ತಾರ ಅವ್ರು. ಅವ್ರಿಗೆ ಬದುಕು ಶಾಲೆ ಗೊತ್ತಿರೋದಿಲ್ಲ ಅದು. ಯಾಕಂದ್ರೆ ಹುಡುಗರು ಹುಟ್ಟಿದ ಮಗು ತಾಯಿ ತಂದೆ ಪ್ರೀತಿಯಿಂದ ದೂರ ಇರುತ್ತೆ, ಸಮಾಜದಿಂದ ದೂರ ಇರುತ್ತೆ, ಬದುಕಿನಿಂದ ದೂರ ಇರುತ್ತೆ. ಅವನ I S office ಆಗಿ ಬಂದಂದ್ರೆ ಇದು ಯಾವುದು ಗೊತ್ತೇ ಇರುವುದಿಲ್ಲ ಅವನು. ನಾನೊಮ್ಮೆ ನಾನು ಮಂತ್ರಿ ಇದ್ದೆ, ಅವಾಗ ಒಂದು ಬ್ಯಾರೇಜ್ ಕಟ್ತಾ ಇದ್ದೆ, ನಮ್ಮ ಮುಧೋಳ್ ಬ್ಯಾರೇಜ್ ತೊಂಬತ್ತು ದಿವಸದಾಗ ಮುಗಿಸಿದೆ ಅದನ್ನು. ಆ ಅಧಿಕಾರಿಗೆ ನಾನು ಪರ್ಮಿಷನ್ ಅಟ್ಟ ಕೊಡಮ್ಮ ಅಂತೇಳಿ ಕಳಿಸಿದೆ ಅಧಿಕಾರಿ. ನಾನು ಮಂತ್ರಿ ಅವಾಗ ಎ ಪಿ ಎಂ ಸಿ. ಏನು ಪತ್ರ ಕೇಳ್ತಿರಲ್ಲ, ಕೊಟ್ಟೆ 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 ಕೊಟ್ಟೆ. ಒಂದು ವರ್ಷದ ನಂತರ ಅವ್ರು ಏನು ಹೇಳಿದ್ರು ಅಂದರೆ, ಇದು ನನ್ನ ಇಲಾಖೆಗೆ ಬರಂಗಿಲ್ರಿ, ಅದು ಮೇಜರ್ ಇರಿಗೇಷನ್ ಬರ್ತದೆ.
ನೀವು ಮುದ್ದು ವಿದ್ಯಾರ್ಥಿಗಳು, ನೀವು ಚೆನ್ನಾಗಿ ಕಲಿಬೇಕು. ನಿಮ್ಮ ತಾಯಿ ತಂದೆ ನಿಮ್ಮ ಮೇಲೆ ನಿರೀಕ್ಷೆ ಐತೆ. ನನ್ನ ಮಗ I A S officer ಆಗ್ತಾನೆ, ನನ್ನ ಮಗ ಕಂಪ್ಲೈಟ್ ಗಾಡಿ ಹತ್ಕೊಂಡು ನನ್ನ ಕರ್ಕೊಂಡು ಹೋಗ್ತಾನಂತೆ ಎಷ್ಟೋ ಆಸೆಗಳಿಟ್ಕೊಂಡಿರ್ತಾರೆ. ನಿಮ್ಮ ತಾಯಿ ತಂದೆ ಎಷ್ಟು ಕಷ್ಟಪಡ್ತಾರೆ, ನಿಮ್ಮನ್ನೇ ನೋಡ್ತಾರೆ, ನಿಮ್ಮಿಂದ ಬೆಳಕು ಕಾಣಬೇಕು ಅಂತೇಳಿ ಅವ್ರು ಆಸೆ ಪಡ್ತಾರೆ. ಬಡ ಮಕ್ಕಳು ಇರ್ತಾರೆ, ನಾವು ಇವ್ರನ್ನ ಎತ್ತರ ಸ್ಥಾನಕ್ಕೆ ಹೋದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತಂತಕ್ಕಂಥ ಭಾವದಿಂದ ನೀವು ದುಡಿದ್ರೆ ಮಾತ್ರ ಈ ಭಾರತ ಭೂಮಿಯಲ್ಲಿ ಎಲ್ಲ ಸರಿಸಮಾನ ಬರಲಿಕ್ಕೆ, ಬಡವರು ನಮ್ಮ ಜೊತೆ ಬರಲಿಕ್ಕೆ ಸಾಧ್ಯ ಅಂತಕ್ಕಂಥ ಭಾವ ನಿಮ್ಗಿರ್ಬೇಕು. ಆ ದಿಶೆಯತ್ತ ಒಂದು ಖುಷಿ ನನಗೆ, ನನ್ನ ಜಿಲ್ಲೆಯ ನನ್ನ ತಾಲೂಕಿನ ಮೆಳ್ಳಿಗೇರಿ ಸ್ಕೂಲ್ನಲ್ಲಿ, ಮೊರಾರ್ಜಿ ದೇಸಾಯಿ ಸ್ಕೂಲ್ನಲ್ಲಿ ಒಂದು ಹೆಣ್ಣು ಮಗು ರಾಜ್ಯಕ್ಕೆ ಪ್ರಥಮ ಬರ್ತಾಳಲ್ಲ, ಇದಕ್ಕೆ ನನಗೆ ಹೆಮ್ಮೆ. ಹಾಗೆ ಅಂತ. ಅದೇ ರೀತಿ ನಿಮ್ಮದು ಆ ಕಾಂಪಿಟೇಷನ್ ಪ್ರಪಂಚಕ್ಕೆ ನೀವು ಬನ್ನಿ, ಆ ಎತ್ತರ ಸ್ಥಾನಕ್ಕೆ ಮಕ್ಕಳನ್ನು ಬೆಳೆಸ್ರಿ, ನಿಮ್ಮ ಹೆಸರು ಬರುತ್ತೆ, ಊರಿನ ಹೆಸರು ಬರುತ್ತೆ, ನಿಮ್ಮ ಜೀವಮಾನದ ಸಾಧನೆಯಲ್ಲಿ ನಾ ಇಂಥ ಮಾಡಿದೆ ಅಂತಕ್ಕಂಥ ಬರೆದಿರ್ತಕ್ಕಂಥ ನೆನಪು ನಿಮ್ಮಲ್ಲಿ ಉಳಿಯುತ್ತೆ. ಆ ದಿಶಾತ ತಾವು ಮಾಡ್ತೀರಿ ಹಾಗೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ ನನಗಿಲ್ಲಿ ಕರೆಸಿ ಹಲವಾರು ವಿಚಾರಗಳನ್ನು ಮಾತನಾಡಿ.